ಎಲ್ರಿಗೂ ನಮಸ್ಕಾರ. ಇವತ್ತೇನು ನೆಲಮಂಗಲ ತಾಲೂಕಿಗೆ ನಡೀತಾ ಇರ್ತಕ್ಕಂಥ ಒಂದು ಕೆ ಪಿ ಟಿ ಸಿ ಎಲ್ ಶಂಕುಸ್ಥಾಪನೆ ವಿಚಾರವಾಗಿ ನಾವೆಲ್ಲರೂ ಕೂಡ ಪತ್ರಿಕಾಗೋಷ್ಠಿದ್ದೀವಿ. ನಮ್ಮ ಜಿಲ್ಲಾಧ್ಯಕ್ಷರು ಸತ್ಯ ನಾಯಕರು, ಮಲ್ಲಣ್ಣವರು, ಉಳಿದೆಲ್ಲ ಮುಖಂಡರು ಕೂಡ ನಾನು ನಮಸ್ಕಾರವನ್ನು ಸಲ್ಲಿಸಿ, ಎಲ್ಲ ಮಾಧ್ಯಮ ಸ್ನೇಹಿತರು ಕೂಡ ನಮಸ್ಕಾರ ಹೇಳಲಿಕ್ಕೆ ಬಯಸ್ತೀನಿ. ನಾನು ನಿನ್ನೆ ಈ ಕ್ಷೇತ್ರದ ಶಾಸಕರು ಮಾತಾಡ್ಬೇಕಾದ್ರೆ ಕೆಲವು ವಿಡಿಯೋಗಳನ್ನ ಗಮನಿಸಿದ್ದೀನಿ. ಅವ್ರು ನೆನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ಇದ್ರು, ನಾಳೆ ಹನ್ನೊಂದುವರೆಗೆ ಕೆ ಕೆ ಚಾರ್ಜರ್ ಬರ್ತಾವ್ರೆ, ನಮಗೆ ಇಲ್ಲಿ ಒಂದು ಒಳ್ಳೆ ಇದನ್ನ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮವನ್ನು ಭೂಮಿ ಪೂಜೆ ಮಾಡಬೇಕು, ತಾಲೂಕಲ್ಲಿ ಪಕ್ಷಾತೀತವಾಗಿ ಎಲ್ಲರನ್ನೂ ಕೂಡ ನಾನು ಆಹ್ವಾನ ಮಾಡ್ತಾಯಿದ್ದೀನಿ, ನೀವೆಲ್ಲರೂ ಕೂಡ ಬನ್ನಿ ಅಂತೇಳಿ ಮಾಧ್ಯಮದ ಮುಖಾಂತರ ಎಲ್ಲರೂ ಕೂಡ ಕರೆದರು. ನಾವು ಅವ್ರಿಗೆ ಅಭಿನಂದಿಸೋಕ್ಕೆ ಬಯಸ್ತೀನಿ, ನಮ್ಮನ್ನು ಕೂಡ ಆಹ್ವಾನ ಮಾಡಿರೋದಕ್ಕೆ. ಬಟ್ ನನಗೆ ಗೊತ್ತಾಗ್ತಾ ಇಲ್ಲ, ಇದು ಸರ್ಕಾರಿ ಕಾರ್ಯಕ್ರಮ ಅಲ್ಲ ಅಂತ ಸ್ನೇಹಿತರು ಆಲ್ರೆಡಿ ನಿಮ್ಗೆಲ್ಲರೂ ಗಮನಕ್ಕೆ ತಂದವರು. ಇದನ್ನು ಸರ್ಕಾರಿ ಕಾರ್ಯಕ್ರಮ ಅವ್ರ ಪ್ರಚಾರದ ಗೀಳಿಗೋಸ್ಕರ ಮಾಡ್ಕೊಂತಾರೆ ಅಂತೇಳಿ ತೊಂದರೆ ಇಲ್ಲ, ನೀವೇನೋ ಮಾಡ್ಕೊಳ್ಳಿ, ನಿಮ್ಮ ಪಾರ್ಟಿ, ನಿಮ್ಮ ಪಕ್ಷ, ನಿಮ್ಮ ಸಂಘಟನೆ, ನೀವೇನು ಮಾಡೋದು ಕೂಡ ಅಭ್ಯಂತರ ಇಲ್ಲ. ಇದು ನಿಮ್ಮ ಮನೆಗೆ ಏನಾದ್ರು ಕೂಡ ಸತ್ಯನಾರಾಯಣ ಪೂಜೆ ಮಾಡಿ, ನಿಮ್ಮ ಮನೆಗೆ ಏನಾದ್ರು ಕೂಡ ಕೆಂಪಮ್ಮನ ಕಡೆ ಮರಿ ಊಟಕ್ಕೆ ಹಾಕಿದ್ರೆ ನಾವೇನು ಅಬ್ಜೆಕ್ಷನ್ ಮಾಡ್ತಿರ್ಲಿಲ್ಲ. ಒಂದು ಸರ್ಕಾರಿ ಅಧಿಕೃತವಾಗಿ ಶಾಸಕರು ಅಂತ ನೀವು ಆದಮೇಲೆ ಅದು ಎನಿವನ್ ಅದು ಎನಿವನ್ ಅದೇನೇ ಆಗಿದ್ರು ಕೂಡ ಈ ಕ್ಷೇತ್ರದ ಶಾಸಕರ ಸಂಸದರನ್ನ ಕಡೆಗಣಿಸ್ತಾ ಇರೋದು ಯಾಕೆ? ಇಲ್ಲಿವರೆಗೂ ಕೂಡ ಒಂದು ವರ್ಷ ಆಗೈತೆ. ನೀವು ಹೇಳ್ತಾ ಇದ್ರಿ ಸಾವಿರದ ಐನೂರು ಕೋಟಿ, ಸಾವಿರದ ಮುನ್ನೂರು ಕೋಟಿ ದುಡ್ಡಿಗೆ ಬೆಲೆ ಇಲ್ದಂಗೆ ತಮ್ಮ ಮಾತುಗಳಲ್ಲಿ ವರ್ಣನೆ ಮಾಡ್ತೀರಿ. ನಾವು ಒಂದೇ ಒಂದು ನಿಮ್ಮನ್ನು ಕೇಳಲಿಕ್ಕೆ ಬಯಸ್ತೀನಿ, ಇಲ್ಲಿವರೆಗೂ ಏನೇನು ಮಾಡಿದ್ದೀರಿ, ಸರ್ಕಾರದಿಂದ ಎಷ್ಟು ಅನುದಾನ ಈ ಕ್ಷೇತ್ರಕ್ಕೆ ಬಂದೈತೆ ಅಂತಕ್ಕಂಥದ್ದನ್ನು ಒಂದು ಶ್ವೇತ ಒಂದು ಶ್ವೇತಪತ್ರ ಹೊರಡಿಸಿ, ಇಷ್ಟು ದುಡ್ಡು ತಂದಿದ್ದೀನಿ ನಾನು, ಇಷ್ಟು ಇಂಥ ಕೆಲಸಗಳು ಮಾಡಿಕೊಟ್ಟಿದ್ದೀನಿ ಈ ತಾಲೂಕಿಗೆ ಅಂತೇಳಿ ಒಂದು ಅಧಿಕೃತವಾಗಿ ಶ್ವೇತಪತ್ರ ಹೊರಡಿಸಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಲಿಕ್ಕೆ ಬಯಸ್ತೀನಿ. ಇಲ್ಲಿವರೆಗೂ ಕೂಡ ರಾಜ್ಯ ಸರ್ಕಾರ ದಿವಾಳಿ ಆಗೈತೆ, ಸರಿಯಾಗಿ ಸರ್ಕಾರಿ ಅಧಿಕಾರಿಗಳಿಗೆ ಸಂಬಳ ಕೊಡೋಕ್ಕಾಗ್ತಾ ಇಲ್ಲ, ಸರಿಯಾಗಿ ಸರ್ಕಾರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಸಮಸ್ಯೆಗಳಿಗೆ ಸ್ಪಂದಿಸೋಕ್ಕಾಗ್ತಾ ಇಲ್ಲ. ಅಂಥದ್ರಲ್ಲಿ ಸಾವಿರದ ಕೋಟಿ ನಮ್ಮ ತಾಲೂಕಿಗೆ ಬಂದಿದೆ ಅಂದರೆ ಖಂಡಿತವಾಗ್ಲೂ ಕೂಡ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಎಲ್ಲರಲ್ಲೂ ನಾನು ಮನವಿ ಮಾಡ್ತೀನಿ, ಅವರೇನು ಶ್ವೇತಪತ್ರ ಹೊರಡಿಸಿ ಇಷ್ಟು ದುಡ್ಡು ತಂದೀನಿ ಅಂತಕ್ಕಂಥದ್ದನ್ನು ಘಂಟಾಘೋಷವಾಗಿ ಎದುರುಗಡೆ ಎದುರುಗಡೆ ಕೂತು ಮಾತಾಡೋಕೆ ರೆಡಿ ಇದ್ದರೆ ನಾವು ಕೂಡ ರೆಡಿ ಇದ್ದೀವಿ. ನೀವು ಇನ್ನೊಂದು ಹೇಳ್ತಾ ಇದ್ರಿ, ನಾನಿಲ್ಲಿ ಬಂದಮೇಲೆ ಕೋಟ್ಯಾಂತರ ರೂಪಾಯಿ ತಂದಿ ತಂದಿದ್ದೀವಿ ಅಂತೇಳಿ. ಇರಲಿ, ಅದು ಒಂದು ಕಡೆ ಇರಲಿ. ಒಂದು ವರ್ಷದಿಂದ ಇಲ್ಲಿವರೆಗೂ ಕೂಡ ಈ ತಾಲೂಕು ಅಧಿಕಾರಿಗಾದರೂ ಕೂಡ ಅಧಿಕಾರಿಗಳಾದರೂ ಕೂಡ ಇಲ್ಲೊಬ್ರು ಸಂಸದರವರೇ, ಅವ್ರು ಬಿ ಜೆ ಪಿ ಸಂಸದರು, ಅವ್ರು ಕರಿಬೇಕು ಬೇಡ ಅಂತಕ್ಕಂಥದ್ದ ಒಂದು ಸಣ್ಣ ಪರಿಜ್ಞಾನನೂ ಕೂಡ ಅಧಿಕಾರಿಗಳು ಇಲ್ವಾ ಅಂತಕ್ಕಂಥದ್ದನ್ನು ನಾನು ಅಧಿಕಾರಿಗಳನ್ನ ಕೇಳಬೇಕಾಗ್ತದೆ. ನನ್ನೆ ಫೋನ್ ಮಾಡಿದಾಗ ಅವ್ರ ಸ್ವಂತ ಕೆಲಸ ಅಂತ ಅದರಲ್ಲಿ ಸರಿ, ನಿಮ್ಮ ಒಂದು ಡಿಸ್ಟ್ರಿಕ್ಟ್ ಮಿನಿಸ್ಟರನ್ನು ಕರೆದಿಲ್ಲ ಇವತ್ತಿಲ್ಲಿ. ಕೆ ಕೆ ಚಾರ್ಜರ್ ಬರ್ತಾರೆ, ನಾವೆಲ್ಲರೂ ಅಧಿಕಾರಿಗಳು ಸಮ ಹೋಗಿ ಅರ್ಶಿನ ತಾವು ಅವ್ರನ್ನ ರಿಸೀವ್ ಮಾಡ್ಕೊಬೇಕು, ಎಲ್ಲರೂ ಬರಬೇಕು ಅಂತೇಳಿ. ಇದಾಗಲೇ ಓಪನ್ ಆಗಿ ಅಧಿಕೃತ ಅಂತಕ್ಕಂಥದ್ದು ಸೃಷ್ಟಿ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳೇ ಓಪನ್ ಮಾಡಿ ಒಂದು ವರ್ಷ ಗಟ್ಟಲೆ ಆಗೈತೆ. ನಮ್ಮ ಮಲ್ಲಣ್ಣ ಹೇಳೋ ರೀತಿಯಲ್ಲಿ ಒಂದು ವರ್ಷದಿಂದ ಇಲ್ಲಿವರೆಗೂ ಕೂಡ ಏನು ಮಾಡ್ತಾ ಇದ್ರಿ, ಏನೇನು ಮಾಡ್ತಾ ಇದ್ರಿ? ಇಡೀ ತಾಲೂಕಲ್ಲಿ ಎಲ್ಲಾದರೂ ಕೂಡ ಎದೆ ಮುಟ್ಕೊಂಡು ಹೇಳ್ರಿ, ಪ್ರಾಮಾಣಿಕತೆ ಅಂತ ಹೇಳ್ರಿ. ನಾವು ಹೇಳಿದ ಓ ಪ್ರಥಮ ನಾನು ತಾಲೂಕು ಅಧ್ಯಕ್ಷನಾಯಿಂದನೂ ಕೂಡ ನಾನು ಈ ವಿಚಾರನ ಪದೇ ಪದೇ ಹೇಳ್ತಾ ಇದ್ದೀನಿ. ನೀವು ಶಾಸಕರಾದ್ಮೇಲೆ ನಮ್ಮ ತಾಲೂಕಿಗೆ ನೀವು ಹೇಳ್ತಾ ಇರ್ತಕ್ಕಂಥ ಐನೂರು ಕೋಟಿ ಸಾವಿರ ಕೋಟಿ ದುಡ್ಡು ಐವತ್ತು ಕೋಟಿನೂ ಕೂಡ ಯಾವುದು ಬಂದಿಲ್ಲ. ಇನ್ನೊಂದು ಯಾವ್ದು ನಮ್ಮೆಲ್ಲರನ್ನೂ ಕೂಡ ಈ ತಾಲೂಕಲ್ಲಿ ಮಣ್ಣು ಮಾಡಕ್ಕೆ ಹೊರಟಿದ್ದೀರಿ. ನಾವು ನಮ್ಮ ಮುಖಂಡರುಗಳು ತಾವು ಮಾತಾಡೋದನ್ನ ಹೋರಾಟ ಮಾಡ್ತೀವಿ. ವೃಷಭಾವತಿ ನೀರನ್ನು ತಾಂಬಂದು ನಮ್ಮ ತಾಲೂಕಿಗೆ ಬಿಡ್ಬೇಕು ಅಂತೇಳಿ ಅದು ನಾವು ಸಾವಿರ ಐನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಎಷ್ಟು ಸಾವಿರನ ಒಂದು ಲೆಕ್ಕಕ್ಕಿಲ್ದಂಗೆ ಮಾತಾಡ್ತಾ ಇದ್ದೀರಾ. ಬೇಡ ನಮ್ಗೆ ಆ ನೀರು. ನೀವೇ ಯೋಚನೆ ಮಾಡಿ, ಈ ತಾಲೂಕಿನ ಜನ ಬಾತ್ರೂಮ್ ನೀರನ್ನ ಅದೆಂಥ ಮಿಷಿನೇ ಬರಲಿ, ಅದು ಫಾರಿಂಗಲ್ಲಿ ಇರ್ತಕ್ಕಂಥ ಮಿಷಿನೇ ಬರಲಿ, ಅದು ಸ್ವಚ್ಛ ಮಾಡ್ಬಿಟ್ಟು ನಮಗೆ ವಾಪಸ್ ಕೊಡ್ತೀವಿ ಅಂತಂದ್ರೆ ನಾವು ಅದನ್ನ ಹೆಂಗೆ ಸ್ವೀಕಾರ ಮಾಡಬೇಕು? ಅದೇನೇ ಆದ್ರೂ ಬಾತ್ರೂಮ್ ನೀರನ್ನ ಫಿಲ್ಟರ್ ಮಾಡಿ ಫಿಲ್ಟರ್ ಮಾಡಿ ಈ ನಿಮ್ಮ ತಾಲೂಕು ಕೆರೆ ತುಂಬಿಸ್ಬಿಡ್ತೀವಿ ಅಂತೇಳಿ ನಿಮ್ಗಂತ ನೈತಿಕತೆ ಇದ್ದರೆ ಎತ್ತಿನಹೊಳೆ ಏನು ಪ್ರಾಜೆಕ್ಟು, ಎತ್ತಿನಹೊಳೆ ಯೋಜ ನೀರಾವರಿದು ಯೋಜನೆ ಪ್ರಾಜೆಕ್ಟ್ ನಮ್ಮ ತಾಲೂಕಲ್ಲಿ ಆದೋಗ್ತೈತಲ್ವಾ? ನಾವು ಕೂಡ ನಿಮ್ಗೆ ಅವತ್ತು ಹೇಳಿ ಇವತ್ತು ಹೇಳ್ತಾ ಇದ್ದೀವಿ, ಆ ಕೆಲಸವನ್ನು ಸಕ್ಸಸ್ ಮಾಡಿ ನಿಮ್ಮ ಇಡೀ ತಾಲೂಕಲ್ಲಿ ಬೆಳ್ಳಿ ರಥದಲ್ಲಿ ಮೆರವಣಿಗೆ ಮಾಡಿಸ್ತೀವಿ. ನೀವು ಅದನ್ನ ಓಪನ್ ಮಾಡಿಸಿ. ವೃಷಭಾವತಿ ನೀರನ್ನ ಇಪ್ಪತ್ತೈದು ಮೂವತ್ತು ವರ್ಷದಿಂದನೇ ಯಾರ್ಯಾರೋ ಮಾಡೆಲ್ಲ ಅಧ್ವಾನ ಮಾಡಿ ನಮ್ಗೆ ಬೇಡ ಅಂತ ನಾವು ಇವತ್ತು ಕೂಡ ಹೇಳ್ತಾ ಇರೋದು. ನಮ್ಮ ರೈತರಿಗೆ ನಮ್ಮ ತಾಲೂಕಲ್ಲಿ ಪಕ್ಷಾತೀತ ಮುಖಂಡರುಗಳು ಯೋಚನೆ ಮಾಡ್ಬೇಕಾಗ್ತದೆ. ವೃಷಭಾವತಿ ನೀರು ಅಂದ್ರೆ ಏನು ಅಂತಕ್ಕಂಥ ಯೋಚನೆ ಮಾಡ್ಬೇಕಾಗ್ತದೆ. ಆದ ಕಾರಣ ಮುಂದಿನ ದಿನಗಳಲ್ಲಿ ಇದರೆಲ್ಲರ ಬಗ್ಗೆ ಕೂಡ ನಾವು ಮಾತಾಡ್ತೀವಿ. ಬಟ್ ಇವತ್ತು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಕ್ಕೆ ನಮಗೆ ಸರಿಯಾದ ಮಾಹಿತಿ ಸಿಗಲಿಲ್ಲ. ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿ ಹಿಂಗೆಲ್ಲ ಮಾಡ್ತಾರೆ ಅಂತ ನಾವು ಅಲ್ಲಿ ಕಾರ್ಯಕ್ರಮ ನಡೆಯೋ ಜಾಗದಲ್ಲೇನ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಕಪ್ಪು ಬಾವುಟನ ಪ್ರದರ್ಶನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದು. ಇದು ಸರ್ಕಾರಿ ಕಾರ್ಯಕ್ರಮ ಅಲ್ಲ ಅಂತೇಳಿ ಒಂದು ಕಡೆ ಅಧಿಕಾರಿಗಳು ಹೇಳ್ತಾರೆ, ಇವರು ಒಂದು ಕಡೆ ಇಲ್ಲ ನಾನು ಸ ಸರ್ಕಾರಿ ಕೆಲಸನ ಅಧಿಕೃ ಕೋಟ್ಯಾಂತರ ರೂಪಾಯಿ ತಂದು ಇಂಧನ ಸಚಿವರು ಕರ್ಕೊಂಬಂದು ಓಪನ್ ಮಾಡ್ತೀವಿ ಬುದ್ಧಿ ಭೂಮಿ ಪೂಜೆ ಅಂತ ಹೇಳ್ತೀರಿ. ಯಾವ್ದು ಸತ್ಯ, ಯಾವ್ದು ಸತ್ಯ, ಯಾವುದು ನಂಬೇಕು ನಾವು? ಆದ ಕಾರಣ ಮಾನ್ಯ ಶಾಸಕರೇ, ನೀವು ಇಲ್ಲಿವರೆಗೂ ಕೂಡ ಏನೇನು ಮಾಡಿದ್ರಿ ಮಾಡಲಿ. ಮುಂದೆ ಅಧಿಕಾರಿಗಳು ಹೇಳ್ತಾ ಇರೋದಷ್ಟೇ, ಶಾಸಕರನ್ನ ಹೆಂಗೆ ಓಟ್ ಹಾಕಿ ಜನ ಗೆಲ್ಸವ್ರೆ, ಅದೇ ರೀತಿ ಒಬ್ಬ ಗ್ರಾಮ ಪಂಚಾಯತಿನೂ ಕೂಡ ಅಧ್ಯಕ್ಷನೂ ಕೂಡ ಜನ ಗೆಲ್ಸಿರ್ತಾರೆ. ಗ್ರಾಮ ಪಂಚಾಯತಿ ಗ್ರಾಮ ಮಟ್ಟದಲ್ಲಿ ಏನಾದ್ರು ಕೂಡ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಇರಬೇಕು. ಈ ಕ್ಷೇತ್ರದಲ್ಲಿ ಎಲ್ಲೇ ಕೆಲಸ ಆಗ್ಬೇಕಾದ್ರೂ ಕೂಡ ಈ ಕ್ಷೇತ್ರದ ಸಂಸದರನ್ನ ನೀವು ಕರೆದಂಗೆ ಏನಾದ್ರು ಕೂಡ ಪೂಜೆ ಪೂಜೆ ಗುದ್ಲಿ ಪೂಜೆ ಮಾಡಿದ್ದೆ ಸತ್ಯ ಆದ್ರೆ ನೀವೆಲ್ಲೆಲ್ಲಿ ಗುದ್ಲಿ ಪೂಜೆ ಮಾಡಕ್ ಬರ್ತೀರಿ, ಅಲ್ಲಿ ನಮ್ಮ ಸಂಸದರು ಏನಾದರೂ ಕೂಡ ನೇಮ್ ಹೆಸರಿರ್ಲಿಲ್ಲ ಅಂತಂದ್ರೆ ನಾವು ಅಲ್ಲಿ ನಮ್ಮ ಕಾರ್ಯಕರ್ತರು ನಾವು ಅದನ್ನು ವಿರೋಧ ಮಾಡ್ತೀವಿ, ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ. ಇದನ್ನ ನಾವು ನಿಮ್ಮಲ್ಲಿ ಇದು ಮನವಿ ಮಾಡೋಂಥ ಅವಶ್ಯಕತೆ ಏನಿಲ್ಲ. ಬಟ್ ಆದ್ರೆ ನೀವು ಅದನ್ನ ಅರ್ಥ ಮಾಡ್ಕೋಬೇಕು. ಒಬ್ಬ ಸಂಸದರು ಕೂಡ ಏನು ಗೌರವ ಕೊಡಬೇಕು ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಯಾವುದೇ ಕಾರ್ಯಕ್ರಮ ಆಗಿರಲಿ, ತಾಲೂಕಲ್ಲಿ ಎಲ್ಲಾದರೂ ಮಾಡಿದ್ರೆ ಅವ್ರು ನಮ್ಮ ಕಾರ್ಯಕರ್ತರು ಇಬ್ಬರೇ ಆಗಲಿ, ನಮ್ಮ ಕಾರ್ಯಕರ್ತರು ಇಬ್ಬರಲ್ಲಿ ನಾವು ವಿರೋಧ ಮಾಡ್ತೀವಿ. ನೀವು ಆಮೇಲೆ ನಾವು ಅದು ಡೈಲಿ ಪೂಜೆ ಅದು ಇದು ತಪ್ಪು. ನಮ್ಮ ಹೇಳ್ದಂಗೆ, ನಮ್ಮ ಜಿಲ್ಲಾಧ್ಯಕ್ಷ ಹೇಳ್ದಂಗೆ ಬಾಂಡ್ಲಿ ಗುದ್ಲಿ ಗುದ್ದಲೆ ಮಾಡಿಕೊಂಡು ಹಾರ ಹಾಸ್ಕೊಳ್ಳೋದಲ್ಲ. ನಾಳೆನೇ ನಾಳೆನೇ ಶ್ವೇತಪತ್ರ ಹೊಡೆಸಿ. ಒಂದು ಸಣ್ಣ ಉದಾಹರಣೆ, ಡಾಬಸ್ಪೇಟೆ ಗೌರ್ಮೆಂಟ್ ವಿಚಾರ ಬಸ್ ಸ್ಟ್ಯಾಂಡ್ ವಿಚಾರವಾಗಿ ನಾನಲ್ಲಿ ಧರಣಿ ಮಾಡ್ತೀನಿ ಅಂತಂದರೆ ನಿಮ್ಮ ಪೊಲೀಸ್ ಇಲಾಖೆ ಕಡೆಯಿಂದ ನಮಗೊಂದು ನೋಟಿಸ್ ಕೊಡಿಸ್ತೀರಿ, ಯಾವುದೇ ಕಾರಣಕ್ಕೂ ಕೂಡ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ, ನಾವು ಕೊಡೋಕ್ಕೆ ಬರಲ್ಲ ಅಂತೇಳಿ. ಈ ಥರ ಎಲ್ಲ ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು ಇವತ್ತು ಡಾಬಸ್ಪೇಟೆ ಬಸ್ ಸ್ಟ್ಯಾಂಡಲ್ಲಿ ಸಾವಿರಾರು ಜನ ಹೆಣ್ಮಕ್ಳು ಹೋಗ್ತಾರಲ್ಲಿ. ನಾವು ನಿಮ್ಮ ನಿಮ್ಮದು ಸಣ್ಣ ಒಂದು ಪರಿಜ್ಞಾನ ಏನಾದ್ರು ಬೇಡವಾ? ಅಲ್ಲ, ಒಂದು ಅಟ್ಲೀಸ್ಟು ಒಂದು ಶೌಚಾಲಯ ನಿರ್ಮಿಸ್ಬೇಕು, ಯಾವತ್ತಾರು ಕೂಡ ಆಗ್ಲಿ ಪರವಾಗಿಲ್ಲ, ಒಂದು ಶೌಚಾಲಯ ನಿರ್ಮಿಸ್ಬೇಕು ಅಂತೇಳಿ. ಯಾವತ್ತೂ ಹೈಟೆಕ್ ಮಾಡ್ತೀವಿ ಹೈಟೆಕ್ ಮಾಡ್ತೀವಿ ಯಾವತ್ತು ಯಾರು ಇಡೀ ತಾಲೂಕಲ್ಲಿ ಕಾಂಟ್ರಾಕ್ಟ್ ಕೆಲಸ ಮಾಡ್ತಿರ್ತಕ್ಕಂಥವ್ರು ಯಾರು ರೆಕಾರ್ಡ್ ಕೊಡಿ, ಇಲ್ಲ ಕೊಡ್ತೀವಿ. ಇಡೀ ತಾಲೂಕಲ್ಲಿ ಇಡೀ ತಾಲೂಕಲ್ಲಿ ಮಾಡ್ತಾ ಇರ್ತಕ್ಕಂಥ ಕಾಂಟ್ರಾಕ್ಟ್ಗಳು ಯಾರು? ಎಲ್ಲ ನಿಮ್ಮ ಸಂಬಂಧಿಕರು. ಅದಕ್ಕೂ ಬೇಡ, ಜಲ್ ಜೀವನ್ ಮಿಷನ್ದು ಬಸ್ಸು ಬೋರ್ವೆಲ್ ಲಾರಿ ಬಂದೈತಲ್ಲ, ಬೋರ್ವೆಲ್ ಲಾರಿ ಯಾರ್ದು? ಏನು ನಾವೇನು ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ನಮಗೆ ಗೊತ್ತಾಗಲ್ಲ ಅಂತನ? ನಮ್ಗೆ ಇಷ್ಟೇ ಬೇಕಾಗಿರೋದು, ನಮ್ಮ ತಾಲೂಕಲ್ಲಿ ಅಭಿವೃದ್ಧಿ ಆಗಬೇಕು, ಅಭಿವೃದ್ಧಿ ಮಾಡೋದಾರ ಮಾಡಲಿ ಅಂತೇಳಿ. ಇವತ್ತು ಕಾಂಗ್ರೆಸ್ ಕಾರ್ಯಕರ್ತ ಮುಖಂಡರಲ್ಲೇ ಮನವಿ ಮಾಡ್ಲಿಕ್ಕೆ ಬಯಸ್ತೀನಿ, ನಿಮ್ಗೆ ಒಂದೇ ಒಂದು ಚರಂಡಿ ಕೆಲಸ ಶಾಸಕರ ಕಡೆಯಿಂದ ಕೊಟ್ಟವ್ರೆ ಅಂತ ನೀವೇನಾದ್ರು ಕೂಡ ಹೇಳಿದ್ರೆ ನಾನು ನಿಮಗೆ ಅಭಿನಂದನೆ ಸಲ್ಲಿಸೋಕ್ಕೆ ಬಯಸ್ತೀನಿ.
ಈಗ ಸಂಸದರು ಬಂದ್ರೆ ಮಾತ್ರ ನೆಲಮಂಗಲದಲ್ಲಿ ಅಭಿವೃದ್ಧಿ ಆಗಬೇಕು, ಇಲ್ಲದಿದ್ರೆ ಬೇಡವಾ ಸರ್?
ಸಂಸದರು ಬೇಕೇ ಬೇಕು, ಸಂಸದರು ಕೂಡ ಕರಿಬೇಕು, ಶಾಸಕರು ಕೂಡ ಜೊತೆ ಹೋಗ್ಬೇಕು. ಸಂಸದರು ನಾವು ಕೂಡ ಓಟ್ ಹಾಕಿ ಗೆಲ್ಸಿದೀವಲ್ವ, ಅವ್ರಿಗೇನೋ ಕೂಡ ಹೆಚ್ಚಿನ ರೀತಿಯಲ್ಲಿ ತಾಲೂಕಿನ ಜನ ಓಟ್
ಇಲ್ಲಿವರೆಗೂ ಸಂಸದರು ಎಷ್ಟು ಅನುದಾನ ಬಂದಿದೆ ನೆಲಮಂಗಲ?
ಬಂದೈತೆ. ಸುಮ್ಮ ನಾವು ಕಡಿಮೆನೇ ಹೇಳಿದ್ರೆ ಅವರು ಸುಳ್ಳು ಹೇಳಕ್ ಹೋಗಲ್ಲ. ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಬಂದಿತ್ತು, ಅದನ್ನೆಲ್ಲ ಕೂಡ ಡಿಸ್ಟ್ರಿಬ್ಯೂಟ್ ಮಾಡವ್ರೆ. ಈ ಬಜೆಟ್ ಆದಮೇಲೆ ಜಾಸ್ತಿ ಅನುದಾನ ಕೊಡ್ಸೋಂಥ ಪ್ರಯತ್ನ ಮಾಡ್ತೀನಿ. ನಾವು ಅವ್ರ ಥರ ಕೋಟಿ ಕೊಟ್ಬಿಟ್ರು, ಐವತ್ತು ಕೋಟಿ ಕೊಟ್ಟರು ಅಂತ ಹೇಳಲ್ಲ. ನೀರಿನ ಘಟಕಗಳು ಬಂದಿತ್ತು, ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ಗಳು ಬಂದಿತ್ತು, ಹಲವಾರು ಕಾರ್ಯಕ್ರಮಗಳು ಬಂದಿದ್ದು, ಅವೆಲ್ಲ ನಮಗೆ ಕೊಟ್ಟವ್ರೆ. ನಾವು ಕೂಡ ಕಾರ್ಯಕ್ರಮಕ್ಕೆ ಕೊಟ್ಟಿದ್ದೀವಿ. ಬಟ್ ನಾವು ಸಂಸದರನ್ನ ಅವ್ರು ಕೊಟ್ಟಿರ್ತಕ್ಕಂಥ ಕಾಮಗಾರಿಗೆ ಏನಾದ್ರು ಕೂಡ ಡೈರೆಕ್ಟಾಗಿ ಕರ್ಕೊಂಬಂದು ಶಾಸಕರನ್ನ ಬಿಟ್ಟು ಪೂಜೆ ಮಾಡಿದ್ರೆ ಈ ತಾಲೂಕಲ್ಲಿ ನಿಮ್ಮ ಗೌರವ ಏನಾಗ್ತದೆ ಅಂತಕ್ಕಂಥದ್ದನ್ನು ಸ್ವಲ್ಪ ಯೋಚನೆ ಮಾಡಿ. ಜನನೂ ಕೂಡ ಎಲ್ಲ ನೋಡ್ತಾ ಇದ್ದಾರೆ. ನಿನ್ನೆ ಅಧಿಕಾರಿಗಳನ್ನ ನೀವು ಒಬ್ಬ ಮಿನಿಸ್ಟ್ರನ್ನ ಸ್ವಾಗತ ಮಾಡಲಿಕ್ಕೆ ಈ ತಾಲೂಕಿನ ಅಧಿಕಾರಿಗಳನ್ನ ಯಾಕೆ ಯೂಸ್ ಮಾಡ್ಕೊಂತ ಇದ್ದೀರಿ? ರೋಡಲ್ಲಿ ನಿಂತ್ಕೊಂಡು ಕರ್ಕೊಂಬರಕ್ಕೆ ಅವ್ರ ಕಾರ್ಯಕರ್ತರ? ಅವ್ರು J D S B J P Congress ಹೊರತುಪಡಿಸಿ ಈ ತಾಲೂಕಲ್ಲಿ ಕೆಲಸ ಮಾಡೋಂಥ ಕೆಲಸ ಮಾಡಬೇಕು. ನೀವು ಓಪನ್ ಆಗಿ ಹೇಳ್ತಾ ಇದ್ದೀರಿ ನಮ್ಮ ಕಾರ್ಯಕರ್ತರುಗಳು ಕೂಡ ಬಂದವ್ರ ದೂರ ಸ್ವಾಗ ಹೇಗೆ ಸ್ವಾಗತ ಮಾಡ್ಬೇಕು ಅವ್ರನ್ನ? ಅವ್ರು ನೀವು ಮಾಡ್ಕೊಳ್ಳಿ ಕಾರ್ಯಕ್ರಮ, ಗೌರ್ಮೆಂಟ್ ಕಾರ್ಯಕ್ರಮ ಇದ್ದರೆ ಏನು ಬೇಕಾದ್ ಮಾಡ್ಕೊಬೇಕು. ರೋಡಲ್ಲಿ ಮೆರವಣಿಗೆ ಮಾಡೋಕೆ ಅಧಿಕಾರಿಗಳು ಬೇಕಾ? ಅವ್ರನ್ನ ಸ್ವಾಗತ ಮಾಡಿ ರಿಸೀವ್ ಮಾಡ್ಕೊಂಡು ಕರ್ಕೊಂಬರಕ್ಕೆ ಅಧಿಕಾರಿಗಳು ಬೇಕಾ? ಇದನ್ನ ಯಾರು ಕೂಡ ಜನಗಳಿಗೆ ಅರ್ಥ ಆಗಲ್ಲ ಅಂತನಾ, ಅಥವಾ ಜನಗಳಿಗೆ ಗೊತ್ತಾಗಲ್ಲ ಮಂಕುಬೂದಿ ಏರಿಸ್ಬೇಕು ಅಂತನಾ? ಆದ ಕಾರಣ ಇವತ್ತು ಕರಿಬೇಕಾಗಿತ್ತು, ಕರೆದಿಲ್ಲ. ಅವತ್ತು ಇವತ್ತೇನು ಪೂಜೆ ಮಾಡ್ಕೊಂಡು ಆರಂಭ ತಮಟೆ ಹೊಡಿತಾರೆ, ಹೊಡಿಲಿ, ನಮ್ದೇನು ಅಭ್ಯಂತರ ಇಲ್ಲ. ಆದರೆ ಬಟ್ ಮುಂದಿನ ದಿನಗಳಲ್ಲಿ ಇಂಥವಕ್ಕೆಲ್ಲ ಯಾವುದೇ ಕಾರಣಕ್ಕೂ ಕೂಡ ಅವಕಾಶ ಕೊಡಲ್ಲ. ನಿಮ್ಮ ಹೇಳ್ತಾವ್ರ ದೊಡ್ಡ ಪಟ್ಟಿನ ಇತಿಹಾಸನೇ ಐತೆ. ನಾನು ಹೇಳಿದ್ನಲ್ಲ, ಎರಡಕ್ಕೂ ಉತ್ತರ ಕೊಡಿ. ಈ ತಾಲೂಕಲ್ಲಿ ಕಾಂಟ್ರಾಕ್ಟ್ಗಳು ಯಾರ್ಯಾರು, ಜಲಜೀವನ್ ಬೋರ್ವೆಲ್ ಬೋರ್ವೆಲ್ ಲಾರಿ ಯಾರ್ದು, ಆಮೇಲೆ ನೀವು ಎಲ್ಲೆಲ್ಲಿ ಪೂಜೆ ಮಾಡ್ತೀರಿ, ಆ ಪೂಜೆ ಮಾಡೋದಕ್ಕೆಲ್ಲ ಯಾವುದ್ರದ್ದು ಅನುದಾನ ಎಲ್ಲೆಲ್ಲಿ ತಂದಿದ್ದೀರಿ, ಯಾವ ಸರ್ಕಾರದ ಅಧೀನದಲ್ಲಿ ಅನುದಾನ ಬಂದೈತೆ ಅಂತೇಳಿ ಒಂದು ಬೋರ್ಡ್ ಹಾಕ್ಸ್ಬೇಕು ನೀವು. ಇನ್ಮೇಲೆ ಹಾಕ್ಸಿ, ನಾವು ಸ್ವಾಗತ ಮಾಡ್ತೀವಿ ಅಂತ ಹೇಳ್ತಾರಲ್ಲ. ಸರ್ಕಾರಿ ಹಣನ ತಂದು ತಾಲೂಕನ್ನು ಅಭಿವೃದ್ಧಿ ಮಾಡ್ತೀವಿ ಅಂತಂದ್ರೆ ನಾವು ಯಾವುದೇ ಕಾರಣಕ್ಕೂ ಕೂಡ ವಿರೋಧ ಮಾಡ್ಲಿಕ್ಕೆ ಹೋಗಲ್ಲ. ಆದ ಕಾರಣ ನೀವು ಎಲ್ಲಿ ಏನೇನು ಮಾಡಬೇಕು ಅಂತಿದ್ದೀರಿ ಅದನ್ನು ಬೋರ್ಡ್ ಹಾಕ್ಸಿ. ಸಂಸದರನ್ನು ಕೂಡ ಸಂಸದರನ್ನು ಕೂಡ ನೀವೇನಾರು ಈ ಥರ ಇನ್ನೂ ನೆಕ್ಸ್ಟ್ ಇದರಲ್ಲಿ ಯಾವುದೇ ಪೂಜೆ ಆಗಿರಲಿ, ಅವ್ರು ಬರ್ತಾರೋ ಬಿಡ್ತಾರೋ, ಬಟ್ ನೀವು ಹಾಕಿ ಮಾಹಿತಿ ಕೊಡ್ತಕ್ಕಂಥ ಕೆಲಸ ಈ ತಾಲೂಕು ಅಧಿಕಾರಿಗಳು ಮಾಡಬೇಕು. ಅವ್ರ ಗಮನಕ್ಕೆ ತರಬೇಕಿಲ್ಲ, ನಾವು ಹಿಂಗೆ ಮಾಡ್ತಾ ಇದ್ದೀವಿ, ಇಂಥ ಪ್ರೋಗ್ರಾಮ್ ಐತೆ ಅದು. ಒಬ್ಬ ಶಾಸ ಸಂಸದರನ್ನೇ ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರನ್ನೇ ದೂರ ಮಾಡಿದ್ದೀರಿ, ನೀವೇನೋ ಮಾಡ್ಕೊಂಡು ನಿಮ್ಮ ಪಾರ್ಟಿ ನಿಮಗೆ ಸೇರಿದೆ, ಬಟ್ ನಮ್ಮ ಸಂಸದರನ್ನ ದೂರ ಮಾಡಲಿಕ್ಕೆ ನಾವು ಬಿಡಲ್ಲ. ಅವರು ಎಲ್ರಿಗಿನ ಜಾಸ್ತಿ ಓಟು ಕೊಟ್ಟು ನಮ್ಮ ತಾಲೂಕಿನ ಜನ ಬೇಕು ಅಂತೇಳಿ ಆಯ್ಕೆ ಮಾಡ್ಕೊಂಡ್ರೆ ಭಾರತೀಯ ಜನತಾ ಪಾರ್ಟಿ ಸಂಸದರಾಗಿರ್ತಕ್ಕಂಥವ್ರು ಅವರು. ಭಾರತೀಯ ಜನತಾ ಪಾರ್ಟಿ ಸಂಸ್ಕೃತಿ ಅವರೆಲ್ಲರನ್ನೂ ಕೂಡ ಎಲ್ಲೇ ಕಾರ್ಯಕ್ರಮಗಳಾಗಲಿ, ಆಮೇಲೆ ಸರ್ಕಾರಿ ಅನುದಾನಗಳಾಗಲಿ, ಅವ್ರು ಹೇಳ್ತಾರೆ, ಪಾರ್ಟಿ ಆಫೀಸರ್ ಡೈರೆಕ್ಷನ್ ಕೊಡ್ತಾರೆ ನಮಗೆ, ಸ್ಥಳೀಯವಾಗಿರ್ತಕ್ಕಂಥ ಮುಖಂಡರುಗಳನ್ನ, ಸ್ಥಳೀಯ ಇರ್ತಕ್ಕಂಥ ಶಾಸಕರುಗಳನ್ನ ಜೊತೆ ಹುಡ್ಕೊಂಡು ತೊಗೊಂಡೋಗಿ ಅಂತೇಳಿ. ಬಟ್ ನಮ್ಮ ಶಾಸಕರಿಗೆ ಇದು ನಾವು ಏಕಪದಿತ್ಯ ಆಡಳಿತ, ವಿಕ್ರಮ್ ಅದು ಹೇಳ್ತಾರಲ್ಲ, ಒಬ್ಬರೇ ಸರ್ವಾರ ಸರ್ವಾನುಮತದಿಂದ ಸರ್ವಾಧಿಕಾರಿ ಆಡಳಿತ ಮಾಡಬೇಕು ಅಂತ ಹೊರಟಿದ್ದೀರಿ. ಇದಕ್ಕೆಲ್ಲ ಜನನೂ ಕೂಡ ನಿನ್ನೆ ಮೊನ್ನೆ ವಿ ಎಸ್ ಎಸ್ ಎನ್ ಚುನಾವಣೆಯಲ್ಲಿ, ಪಿ ಎಲ್ ಡಿ ಚುನಾವಣೆ ಒಳಗೆ ಜನ ನಿಮ್ಮನ್ನು ಬೇಡ, ನಿಮ್ಮ ಅಧಿಕಾರ ನಮಗೆ ಒಪಿನಿಯನ್ ಇಲ್ಲ ಅಂತ ತಿರಸ್ಕರಿಸೋರು. ಎರಡು ಮೂರು ಕಡೆ ಕಾಂಗ್ರೆಸ್ಸು ಕೂಡ ಗೆದ್ದಿರ್ಬೋದು, ಬಟ್ ನಿಮ್ಮನ್ನು ಪಿ ಎಲ್ ಡಿ ಬ್ಯಾಂಕಲ್ಲಿ ಮತ್ತು ವಿ ಎಸ್ ಎಸ್ ಎನ್ನಲ್ಲಿ ಎಲ್ಲ ಕಡೆ ತಿರಸ್ಕರಿಸೋರೆ. ಭೂ ಚುನಾವಣೆಗಳು ನಡೆದರೂ ಕೂಡ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಹೊಂದಾಣಿಕೆಯಲ್ಲಿ ಹೋಗಿ ನಾವು ಇಡೀ ತಾಲೂಕಲ್ಲಿ ನಮ್ಮ ಕಾರ್ಯಕರ್ತರನ್ನ ಶಕ್ತಿ ತುಂಬುವಂಥ ಕೆಲಸ ಮಾಡ್ತೀವಿ. ಬಟ್ ಇವತ್ತು ಕೆಲಸಕ್ಕೆ ನಮ್ದು ವಿರೋಧ ಐತೆ, ನಾವು ಈಗ ವಿರೋಧ ಮಾಡ್ತಾ ಇದ್ದೀವಿ. ಅಧಿಕಾರಿಗಳೇನಾದ್ರು ಕೂಡ ಒಂದು ಕಡೆ ನಾವು ನಾನು ಕೂಡ ನಿನ್ನೆ ಮಾತಾಡಿದ್ದೀನಿ, ಈ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ತಗೋ ಮತ್ತು ಇವ್ರು ತಗೋ ಮತ್ತು ಅವ್ರು ಹೇಳೋದು ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ ಅಂತ ಹೇಳಿದ್ರು. ಇದು ಕರ್ನಾಟಕ ಸರ್ಕಾರದ ಇಂಧನ ಇಲಾಖೆ ಅಂತ ಈ ಥರ ಪಾಂಪ್ಲೆಟ್ ಹೊಡ್ಸ್ಕೊಂಡು ಸರ್ಕಾರದ ಚಿಹ್ನೆ ಮೇಲೆ ಇವರು ಕಾರ್ಯಕ್ರಮ ಅಧೀನದಲ್ಲಿ ಮಾಡ್ತಾ ಇರೋದ್ರಿಂದ ನಮ್ಮ ಸಂಸದರು ಕರಿಬೇಕಾಗಿತ್ತು, ಕರೆದಿಲ್ಲ. ಬಟ್ ಮುಂದಿನ ದಿನಗಳ ಈ ಥರಗಳು ಈ ಥರ ತೊಂದರೆಗಳಾದರೆ ನಾವು ಖಂಡಿತ ಕೂಡ ಅದನ್ನು ವಿರೋಧ ಮಾಡ್ಲಿಕ್ಕೆ ಬಯಸ್ತೀವಿ. ಆದ ಕಾರಣ
ಸರ್, ವೃಷಭಾವತಿ ವಿಚಾರ ಹೇಳಿದ್ರ, ವೃಷಭಾವತಿ ನಿಮ್ಮ ಬಿಜೆಪಿ ಸರ್ಕಾರದಲ್ಲೇ ಪ್ಲಾನಿಂಗ್ ಆಗಿರೋದು, ಅಪ್ರೂವಲ್ ಅವೆಲ್ಲ ಆಗಿರುವಂತದ್ದು ವೃಷಭಾವತಿ ಯೋಜನೆಗೆ. ದೊಡ್ಡಬಳ್ಳಾಪುರಕ್ಕೆ ಈಗಾಗಲೇ ವ್ಯಾಲಿ ಹೋಗ್ತಾ ಇದೆ, ಅಲ್ಲಿ ಶಾಸಕರು ಸ್ವಾಗತ ಮಾಡಿದ್ದಾರೆ. ಆ, ಮತ್ತೆ ಯಲಂಕಾದಲ್ಲೂ ಕೂಡ ಅದು ಬರ್ತಾ ಇದೆ, ಯಲಹಂಕ ಶಾಸಕರು ಕೂಡ ಅವರು ಸ್ವಾಗತ ಮಾಡಿದ್ದಾರೆ. ನೆಲಮಂಗಲದಲ್ಲಿ ಯಾಕೆ ನೀವು ವಿರೋಧ ಅಂತ?
ನಾವು ಯಾವ ಶಾಸಕರು ಕೂಡ ಅದನ್ನು ಸ್ವಾಗತ ಮಾಡಿರೋದಕ್ಕೆ ಏನೂ ಕೂಡ ಡಾಕ್ಯುಮೆಂಟ್ ಇಲ್ಲ. ಅವರು ನಡೀಲಿ ನಡಿ, ಅವ್ರು ತೀರ್ಮಾನ ಮಾಡ್ತಾರೆ.
ಕೆಲಸ ನಡೀತಾ ಇದೆಯಲ್ಲ ಸರ್?
ಇವಾಗ ನಾವು ಅದನ್ನು ಕೆಲವು ಕಡೆ ಏನೇನೋ ಡಾಕ್ಯುಮೆಂಟೇಷನ್ ಕೊಟ್ಟು ಅದರಿಂದ ಎಷ್ಟು ಪರಿಶುದ್ಧವಾಗಿ ನೀರೈತೆ, ಅದರಿಂದ ಜನಗೆ ಅನುಕೂಲ ಆಗುತ್ತಾ ಅನುಕೂಲ ಆಗಲ್ವಾ ಅಂತಕ್ಕಂಥ ತನಿಖೆ ನಡೀತಾ ಇದೆ. ನದಿರಾಜ್ ಮುನ್ರಾಜ್ ಅವರು ಮಾತಾಡೋರೆ, ವಿಶ್ವನಾಥ್ ಅವರು ಮಾತಾಡೋರೆ, ಸಂಸದರು ತಾವು ಮಾತಾಡಿದ್ದೀವಿ. ಅಲ್ಲಿ ವರದಿ ಬತ್ತಿದ್ದಂಗೆನ ಅದೇನಾದ್ರು ಕೂಡ ಅದು ಅದರಿಂದ ಜನಗಳಿಗೆ ತೊಂದರೆ ಆಗ್ತದೆ ಅಂತಕ್ಕಂಥ ಒಂದು ಸಣ್ಣ ಸುಳಿ ಸಿಕ್ಕಿದ್ರು ಕೂಡ ಯಾವುದೇ ಕಾರಣಕ್ಕೂ ಕೂಡ ಅದನ್ನ ಮಾಡ್ಲಿಕ್ಕೆ ಬಿಡಲ್ಲ. ನಾವು ಅದನ್ನೆಲ್ಲ ಹೋಗಿ ಇಲ್ಲಿ ನಮ್ಮ ರೈತರುಗಳನ್ನೇ ಸುಮಾರು ಜನನ ಇನ್ನು ಕೆಲವೇ ದಿನದಲ್ಲಿ
ಬಿಜೆಪಿ ಸರ್ಕಾರ.
ಯೋಜನೆನೇ ಅಲ್ವಾ ಅದು ಅಂತ.
ಅದು ಹಿಂದೆ ನಡೆದಿತ್ತು, ಬಟ್ ಈಗ ಅದನ್ನ ಮಾಡಬಾರ್ದು ಅಂತೇಳಿ ಕೆಲವು ದೊಡ್ಡ ದೊಡ್ಡ ಇಲಾಖೆಗಳಿಂದಲೇ ಅಧಿಕೃತವಾಗಿ ಅದನ್ನ ಮಾಡಬಾರ್ದು ಅಂತೇಳಿ ಏನೋ ಇದನ್ನು ಕೊಟ್ಟವ್ರು. ಆದ ಕಾರಣ ನಮ್ಮನ್ನು ನಿಲ್ಸಿದ್ರು ಅದನ್ನ. ಇವರು ಹೆಸರು ತಾಳಕ್ಕೋಸ್ಕರ ಹಳೆ ದುಡ್ಡು ಇದು ಇವ್ರು ಪ್ರಚಾರ ತಾಳಕ್ಕೋಸ್ಕರ ಅದನ್ನ ಮಾಡಕ್ಕೆ ಅಂತ ಹೊಂಟಾರೆ. ಬಟ್ ಅದು ಸರಿಯಾದ ರೀತಿಯಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲ. ನಮ್ಗನ್ಸಿದ ಮಟ್ಟಿಗೆ ಯಾವುದೇ ಕಾರಣಕ್ಕೂ ಕೂಡ ವೃಷಭಾವತಿ ನೀರು, ಈಗ ಬಟ್ಲು ನೀರು, ಚರಂಡಿ ನೀರು, ಮನೇಲಿ ಹೋಗ್ತಕ್ಕಂಥ ನೀರನ್ನ ಶುದ್ಧಿ ಮಾಡ್ಕೊಡ್ತೀವಿ, ನೀವು ಕುಡಿಯೋಕೆ ರೆಡಿ ಇದೀವ, ನಾವು ರೆಡಿ ಇದೀವ? ಅದೇ ಅಸಸ್ಯ ಅಸ ನಾವು ಬಿಜೆಪಿ ವಿರೋಧ ಮಾಡ್ತಾ ಇಲ್ಲ, ಈಗ ಆಗ್ತಾ ಇರ್ತಕ್ಕಂಥ ವೃಷಭಾವತಿ ಯೋಜನೆ ವಿರೋಧ ಮಾಡ್ತಾ ಇದ್ದೀವಿ, ಬಿಜೆಪಿ ವಿರೋಧ ಮಾಡ್ತಾ ಇಲ್ಲ.
ಬಿಜೆಪಿ ಯೋಜನೆಯನ್ನೇ ನೀವು ವಿರೋಧ ಮಾಡ್ತಿದ್ದೀರಾ ಅಂತ.
ಆದ ಕಾರಣ ನೀವೆಲ್ಲರೂ ಕೂಡ ಬಂದಿದ್ದೀರಿ, ಮತ್ತು ಈ ಪತ್ರಿಕಾಗೋಷ್ಠಿ ನಡೆಸ್ಕೊಡೋಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ನಾನು ನಮಸ್ಕಾರ ಸಲ್ಲಿಸಿ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೂ ಕೂಡ ನಮಸ್ಕಾರ ಹೇಳಲಿಕ್ಕೆ ಬಯಸ್ತೀನಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.
ಈ ದಿನ.